Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ರೆಡಿ ಕೂಡ ಆಗಿದ್ದೀವಿ ನಾವು ಹೊರಗಡೆ ಹೋಗೋದಕ್ಕೆ. ಏನಕ್ಕೆ ಅಂದರೆ ನಾಳೆ ನಮ್ಮನೆ ಹಬ್ಬ ಇದೆ, ಹಾಗಾಗಿ ಹಬ್ಬಕ್ಕೆ ಏನೇನು ಬೇಕು ಎಲ್ಲ ತೊಗೊಂಬರ್ಬೇಕು. ಹಾಗಾಗಿ ಶಾಪಿಂಗ್ ಹೊರಟಿದ್ದೀವಿ ನಾನು ಅನಿ. ಸೊ ಬೆಳಗ್ಗೆನೆ ಹೋಗ್ಬೇಕಾಯ್ತು, ಅನಿ ಪಾಪ ಮಲ್ಕೊಂಡು ಇವಾಗ ಎದ್ದಿದ್ದಾರೆ, ಹಾಗಾಗಿ ಇಷ್ಟು ಲೇಟಾಗಿ ಹೋಗ್ತಾ ಇದ್ದೀವಿ.
ಓಡು ಬರೇ ಓಡು ಓಡು ಬರೇ ಓಡು ಓಡು ಬರೇ ಓಡು
ಹೊಡೆದ ಹಾಕ್ಕೊಡ್ತೀನಿ. ಸೊ ಹಾಗಾಗಿ ಇಷ್ಟು ಲೇ ಲೇಟಾಗಿ ಹೋಗ್ತಾ ಇದ್ದೀವಿ. ಬೆಳ ಹನ್ನೆರಡು ಗಂಟೆಗೆ ರೆಡಿ ಆಗ್ತಾರೆ ಅಂದ್ರೆ ಮೂರು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ನಾಲ್ಕು ಗಂಟೆಗೆ ರೆಡಿ ಆಗಿದ್ದಾರೆ.
ಬರೇ ಓಡು ಓಡು ಬರೇ ಓಡು ಓಡು.
ಅವ್ರು ಏನು ಹೇಳಿದ್ರು ಇದೇನೇ ನಿಜ. ನಾನು ಒಂದು ಐದು ನಿಮಿಷದಲ್ಲಿ ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಸೊ ಒಂದು
What a comedy, what a comedy, comedy of the day.
ಆಯ್ತಾಯ್ತು list. So ಅದಕ್ಕೆ ಅವ್ರು ರೆಡಿ ಆಗಿರ್ಲಿಲ್ವಲ್ಲ, ಅದಕ್ಕೆ ನಾನು ಫುಲ್ ಲೀಸ್ಟ್
ಪ್ರತಿಯೊಬ್ಬರಿಗೂ ಗೊತ್ತು ಯಾರು ಯಾ- ಹೇಗೆ ರೆಡಿ ಆಗ್ತಾರೆ, ಎಷ್ಟು ಬೇಗ ರೆಡಿ ಆಗ್ತಾರೆ.
ಹ್ಮ್ ಸೊ ಹಾಗೆ ಲಿಸ್ಟ್ ಎಲ್ಲ ಹಾಕೊಂಡಿದ್ದೀನಿ, ನಾಳೆ ಹಬ್ಬಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅಂತ. ಸೊ ಏನೇನೆಲ್ಲ ತಗೊಂಡ್ಬರ್ಬೇಕು ಅಂತ ಸಪ್ರೇಟ್ ಸಪ್ರೇಟಾಗಿ ಹಾಕೊಂಡಿದ್ದೀನಿ. ಫಸ್ಟ್ ಇವಾಗ ಸ್ಯಾರಿ ಶಾಪಿಂಗ್ ಹೋಗ್ಬೇಕು. ಸ್ಯಾರಿದಾದ್ಮೇಲೆ ಆಮೇಲೆ ಅನಿದು ಬಟ್ಟೆ ಶಾಪಿಂಗ್ ಮಾಡಬೇಕು. ಸೊ ಇದು ಎಡೆಗಿಡೋದಕ್ಕೆ ಮೇಯ್ನು ಬಟ್ಟೆ ಇದನ್ನೆಲ್ಲ ತಗೊಂಡು, ಆಮೇಲೆ ಗಂಗೆ ಅಂಗಡಿಲಿ ಒಂದಷ್ಟು ಸಾಮಾನುಗಳಿದೆ ಅದೆಲ್ಲ ತಗೊಂಡು, ಸೊ ಆಮೇಲೆ ವೆಜಿಟೇಬಲ್ಸು, ನಾವು ಮಾಡೋದು ವೆಜ್ಜು. ಸೊ ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಬರಬೇಕು. ಎಷ್ಟಾಗುತ್ತೆ ನೋ, ಆದಷ್ಟು ಇವತ್ತೇನೆ ಮುಗಿಸ್ಕೋಬೇಕು, ನಾಳೆಗೆ ಅಂದರೆ ಆಗಲ್ಲ. ಹಾಗಾಗಿ ಆದಷ್ಟು ಇವತ್ತೇನೆ ಎಲ್ಲ ಎಲ್ಲ ತರೋದೆಲ್ಲ ಮುಗಿಸ್ಕೊಂಡ್ರೆ ನಾಳೆ ಆರಾಮಾಗಿ ಹಬ್ಬ ಮಾಡ್ಬೋದು. ಬನ್ನಿ, ಇವತ್ತಿನ ಬ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬ್ಲಾಗ್ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾನು ಇಲ್ಲಿದ್ದೀನಿ.
ಸೊ ಬ್ಯಾಗ್ ಎಲ್ಲ ಇಟ್ಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಮನೆ ನಾನು ಕುತ್ಕೊಂಡ್ರೆ ನಿಂಗೆ ಹೊಟ್ಟೆ ಉರಿ ಅಂತ ಹೇಳ್ತಾ ಇದ್ದೆ.
ತಗೊಳಲ್ಲ.
ಬಾಯ್ ಮಾಡ್ಬಿಡ ನೀ ಅವನಿಗೆ, ಬಾಯ್ ಮಾಡಿಲ್ಲ ಅಂತ.
ಚಪ್ಪಲಿ ಎತ್ಕೊಡು, ಚಪ್ಪಲಿ ಎತ್ಕೊಡು, ಫಸ್ಟ್ ಎತ್ಕೊಡು.
ಬಾಯ್ ಬಾಸಿ. ಅನಿ ಅನಿ ಅನಿ.
ಆಮೇಲೆ ಏನೋ ಮಾಡಿದೀವಿ.
ಆಮೇಲೆ ಬರ್ತಿದೀವಿ, ಆಲ್ರೆಡಿ ಟೈಮ್ ಆಗಿದೆ, ಪ್ಲೀಸ್ ಬಾ.
ಅಮ್ಮ
ಅವ್ರ ಮೇಲೇನೋ ಮಾಡೋಣಂತೆ, ನೋಡ್ಬೇಕಂತೆ, ವಿಡಿಯೋ ಮಾಡ್ಕೋಬೇಕಂತೆ. ಇದು ಒಳ್ಳೆ ಟಾರ್ಚರ್. ಏ ಬಾಸು, ಕೆಳಗಡೆ ಹೋಗ್ಕೊಡಪ್ಪ.
ನಡಿಯಮ್ಮ ಮೇಲೆ ನಡಿ.
ಸರಿ ಬಿಡಿ, ಕೈ ಬಿಡು, ಬರ್ತೀನಿ. ಯಾ ಏನು ಆ ಮಾಡೋ ಕೆಲಸ ಎಲ್ಲ ಆಂಟಿ ಬರುತ್ತಿರು. ಏನಿದು? ಹಾ, ಶಿವ ಶಿವ ಮಾಡ್ಬಿಟ್ಟವ್ರೆ.
ಯಾರು ಇವ
ಹ್ಮ್ ಅದ್ ಮಾಡ್ಕೊಂಡು ಅದಕ್ಕೆ ಮೈ ಕೈ ಎಲ್ಲ ಮಣ್ಣು ಮಾಡ್ಕೊಂಡಿದ್ದೀರಾ?
ಇದು ಲಡ್ಡು, ಅದು ಪ- ಇದು ಇದು ಏನದು? ಪ್ಯಾನ್ಕೇಕ್ಸ್. ಪ್ಯಾನ್ಕೇಕ್ಸ್.
ಹ್ಞೂ ಸರಿ, ಬಾಯ್ ಬಾಯ್ ಬಾಯ್, ಹುಷಾರ್ ಕ್ಯೂಟಿ.
ಬಾಯ್.
ನನಗೆ ಯಾಕೆ ಈ ಥರ ಕೂದಲು, ಆ ಥರ ಕೂದಲು ನಂಗೆ ಇಷ್ಟ ಇಲ್ಲ.
ತಾನೇ ಹೇಳಿದ್ದೆ.
ಅಜ್ಜಿ ಕೂದಲು ಥರ ಆಯ್ತು, ಅದು ನಂಗೆ ಇಷ್ಟ ಇಲ್ಲ. ನಂಗೆ ನಂದು ಹೇರೇ ಇಷ್ಟ.
ಕಲರ್ ಅದೇ ತರ ಬೇಕು ಅಂತ ತಾನೇ ಹೇಳಿದ್ದೆ.
ಯಾವಾಗ ಹೇಳ್ದೆ ನೋಡಿ ಫ್ರೆಂಡ್ಸ್, ಆ ಹೇರ್ ಕಲರ್ ಬೇಕು ಹಾಕಿಸ್ಕೋಬೇಕದ್ನ ನಮ್ಮ ಮನೆ ಹಾಕಿಸ್ತಾರಂತೆ ನೆಕ್ಸ್ಟ್.
ನಾನು ಯಾವಾಗಲೂ ಅದೇ ತರ ತಾನೇ ಹೇಳಿದ್ದೆ.
ಏನೇ
ಹಾ?
ನೆಕ್ಸ್ಟ್ ಹಾಕಿಸ್ತೆ ಅದೇ ಹೇರ್ ಕಲರು.
ಈಗ ಇನ್ನೇನು ಇನ್ನೊಂದು ಹತ್ತು ಹೋದ್ರೆ ಅದೇ ಕಲರ್ ಬಂದ್ಬಿಡ್ತದೆ.
ನ್ಯಾಚುರಲ್ ಆಗಿ ಬಂದ್ಬಿಡುತ್ತಾ?
ನ್ಯಾಚುರಲ್ ಆಗಿ ಬರ್ತದೆ, ಬೇಡ ಅಂದ್ರೂ ಬರ್ತದೆ.
ಕ್ಲೌಡ್ ನೋಡಿ ಎಷ್ಟು ಚೆನ್ನಾಗಿದ್ದಾನೆ.
ಏನ್ ಕ್ಲೌಡ್?
ಮೋಡ
ಮೋಡ ಕವಿದ ವಾತಾವರಣ ಇಲ್ಲ ಇವಾಗ.
ಮಾಡ ಮಾಡ
ಮಾಡ ಅಲ್ಲ, ಮೋಡ.
ಮಾಡ. ಯಾವ್ದೋ ಒಂದು ಮೂವಿಯಲ್ಲಿ ಡೈಲಾಗ್ ಇಲ್ಲ ಅಲ್ಲಿ. ಮಾಡ್ ನೋಡ್ರಿ ಹ್ಯಾಂಗೈತಿ. ಸೊ ನಾವ್ ಯಾವಾಗಲೂ ರೆಗ್ಯುಲರ್ ಹೋಗೋ ಅಂಗಡಿಗೆ ಹೋದ್ವು. ಗಂಗಾನಗರಲ್ಲಿರೋದು ಇದು ದೀಪಕ್ ಟೆಕ್ಸ್ಟೈಲ್ಸ್ ಅಂತ. ಸೊ ಇಲ್ಲಿ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಇದೆ. ನಾವು ತುಂಬಾ ವರ್ಷಗಳಿಂದ ಇಲ್ಲೇ ಸ್ಯಾರಿ ತಗೊಂತಾ ಇರೋದು.
ನೋಡಿ,
ನೀವು ನೋಡ್ಬೋದು. ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದ ಈ ಅಂಗಡಿನ ಎಷ್ಟು ಸಲ ತೋರಿಸಿದ್ದೀನೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಸೀರೆ ತಗೊಳ್ಳೋದು ಇದೊಂದು ಇದೊಂದು ಅಂಗಡಿಗೆ ಹೋಗ್ತೀನಿ, ಇಲ್ಲ ಎಫ್ ಎಮ್ ಸಿಲ್ಕಿಗೆ ಹೋಗ್ತೀನಿ. ಎಫ್ ಎಮ್ ಸಿಲ್ಕಲ್ಲಿ ಸ್ವಲ್ಪ ಕಾಸ್ಟ್ಲಿ. ಸೊ ಇಲ್ಲಿ ಆದರೆ ನಮಗೆ ಪ್ರೈಸ್ ರೇಂಜ್ಗೆ ಮತ್ತು ಡಿಸ್ಕೌಂಟ್ ಕೂಡ ಕೊಡ್ತಾರೆ, ಗೊತ್ತಿರೋರಲ್ವ, ಹಾಗಾಗಿ. ಸೊ ಇಲ್ಲೇ ಪ್ರತಿ ಸಲನೂ ಹೋಗಿ ತಗೊಳ್ಳೋದು ನಾನು ಅನ್ಕೊತೀನಿ, ಇಲ್ಲ ಈ ಸಲ ಬೇರೆ ಕಡೆ ಹೋಗಿ ತೊಗೊಬೇಕು, ಚೆನ್ನಾಗಿರೋ ಕಲೆಕ್ಷನ್ ನೋಡಬೇಕು ಅಂತ. ಅದೇನೋ ಗೊತ್ತಿಲ್ಲ, ಹೋದ ತಕ್ಷಣ ಅದೇ ಅಂಗಡಿಗೆ ಹೋಗ್ತೀನಿ ನಮ್ಮ ಮನೆ ಅಂತಾರೆ. ಇವಾಗ ನೋಡಿದ್ರೆ ಬೇರೆ ಅಂಗಡಿಗೆ ಹೋಗ್ತೀನಿ ನೋಡೋಣ ಅಂತ ಹೇಳ್ದೆ, ನೋಡಿದ್ರೆ ಮತ್ತೆ ಇಲ್ಲಿಗೆ ಬಂದಿದ್ಯಾ ಅಂತ. ಸೊ ನನಗೆ ಅಂದರೆ ಇಲ್ಲಿ ಒಂಥರ ಕಂಫರ್ಟ್, ಇಲ್ಲೇ ಚೆನ್ನಾಗಿ ಸೀರೆ ಸಿಗುತ್ತೆ ಅನ್ನೋ ಥರ ನನಗೆ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಆಗಿಬಿಟ್ಟಿದೆ, ಅದು ಹೋಗಲ್ಲ.
ಹಾ, ಬ್ಲೌಸ್ ಪ್ಲೈನಾ?
ಸೊ ಹಾಗೇನೆ ಇಲ್ಲಿ ಬಂದು ಸ್ಯಾರೀಸ್ ಎಲ್ಲ ತೋರಿಸ್ತಾ ಇದ್ರು.
ಓಕೆ,
ಅಂದರೆ ಸೆಮಿ ಸಿಲ್ಕ್, ಇವಾಗ ಮೈಸೂರು ಸಿಲ್ಕ್ದು ಕ್ರೇಪ್ ಸ್ಯಾರೀಸ್ ಇದೆಯಲ್ಲ, ಅದನ್ನು ಎಲ್ಲ ತೋರಿಸ್ತಾ ಇದ್ರು. ಸೊ ಆ ಥರದ್ದೆಲ್ಲ ಏನಂದರೆ ಆಲ್ರೆಡಿ ಇದೆ, ಮತ್ತು ಅದೆಲ್ಲ ಡ್ರೈ ಕ್ಲೀನು ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು, ಅದೆಲ್ಲ ಬೇಡ ಅಂದ್ಬಿಟ್ಟು ನಾನೇನಾದರೂ ಸ್ವಲ್ಪ ಈ ಸಲ ಡಿಫ್ರೆಂಟ್ ಆಗಿರೋ ಕಲರ್ನ ನೋಡಬೇಕು, ಹಾಗೆಯೇ ನನ್ನ ಹತ್ರ ಇರಬಾರ್ದು, ಅಂದರೆ ಡಿಸೈನು ಕಲರ್ಸ್ ಆ ಥರ ಇರಬಾರ್ದು ಅನ್ನೋ ಥರ ತೊಗೋಬೇಕು ಅಂದ್ಕೊಂಡಿದ್ದೆ.
ಸೇಮ್ ಇದೆ. ಇದನ್ನು ಹಾಗೆ ತೋರಿಸ್ಬಿಡಿ, ಇದನ್ನ ತೋರಿಸಿ. ಇದ್ರಲ್ಲಿ ಇನ್ನೂ ಬೇರೆ ಕಲರ್ ಕಾಂಬಿನೇಷನ್ ಇದಾವಲ್ಲ.
ಈ ಪಿಂಕ್ ಇದೆಲ್ಲ ಈ ಸಲ ತೊಗೊಳೋದೇ ಬೇಡ ಅಂತ ಡಿಸೈಡ್ ಆಗ್ಬಿಟ್ಟು ಹೋಗ್ಬಿಟ್ಟಿದೆ. ಪಿಂಕು, ಈ ಯೆಲ್ಲೋ ಇದೇನು ತೊಗೋಬಾರ್ದು, ಡಿಫ್ರೆಂಟ್ ಆಗಿರೋ ಕಲರ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದೆ. ಹಾಗೆ ನಾನಿಲ್ಲಿ ಹಾಕೊಂಡಲ್ಲ, ಈ ಇದೊಂದು ಕಲರ್ ತೊಗೊಂಡೆ, ಹಾಗೆ ಇದೊಂದು ಕಲರ್ ತೊಗೊಂಡೆ.
ಚೆನ್ನಾಗಿದೆ.
ಇವೆರಡು ನಂಗೆ ಸಖತ್ ಇಷ್ಟ ಆಯಿತು. ಹಾಗೆ ಇವೆರಡು ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಹಾಗೆ ಇದೊಂದು ನನಗೆ ತುಂಬ ಇಷ್ಟ ಆಯಿತು. ಆದರೆ ಅನಿ ನಿಂಗೆ ಈ ಮೂರು ಸೀರೆ ಕೊಟ್ಬಿಟ್ಟು ನಿಂಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿದ್ರು. ನನಗೆ ಕನ್ಫ್ಯೂಸ್ ಆಗಿಬಿಟ್ಟೆ ನಾನು. ಸೊ ಹಾಗಾಗಿ ಅದು ಎರಡು ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ಹಾಕಿ ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ವಿಡಿಯೋದಲ್ಲಿ ಇದು ಚೆನ್ನಾಗಿದೆ ಅಂತ. ಅಲ್ಲೇನಾಗ್ಬಿಡುತ್ತೆ ಅಂದರೆ ಅಂಗಡೀಲಿ ಲೈಟ್ ಬೆಳಕಿಗೆ ಎಲ್ಲ ಸ್ಯಾರೀಸ್ಗಳು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನನಗೆ ಇದೇ ಕನ್ಫ್ಯೂಸ್ ಆಗಿಬಿಡುತ್ತೆ ಪ್ರತಿ ಸಲ ಸೀರೆ ತಗೊಳಕ್ ಹೋದಾಗ್ಲೂ. ಸೊ ಯಾವ್ದು ತೊಗೊಳೋದು ಯಾ ಅಂದರೆ ಒಂದು ಒಂದಷ್ಟನ್ನ ಫಸ್ಟು ಸೆಲೆಕ್ಟ್ ಮಾಡಿಬಿಟ್ಟು ಸೈಡಿಗೆ ಇಟ್ಬಿಡ್ತೀನಿ, ಅದರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಕೊಳ್ಳೋದು ಅನ್ನೋ ಥರ ಆಗ್ಬಿಡುತ್ತೆ, ಕನ್ಫ್ಯೂಸ್ ಆಗ್ಬಿಡ್ತೀನಿ ಸೀರೆಯಲ್ಲಿ. ಸೊ ಅದೇ ಥರ ಈ ಸಲನೂ ಅದೇ, ಬಟ್ ಅವೆರಡನ್ನ ನಾನು ಕನ್ಫರ್ಮಾಗಿ ಎತ್ತಿಟ್ಕೊಂಡೆ. ಸೊ ಇದೆರಡು ಬೇಕೇ ಬೇಕು, ನನ್ನ ಹತ್ರ ಇಲ್ಲ ಈ ಥರ ಕಲರ್ ಕಾಂಬಿನೇಷನ್ ಅಂತ ಅದನ್ನ ಎರಡನ್ನ ಎತ್ಕೊಂಡೆ. ಬಟ್ ಆದರೆ ನನಗೆ ಅದು ಕಾಫಿ ಬ್ರೌನ್ ಕಲರ್ದು ಸಖತ್ ಇಷ್ಟ ಆಗಿತ್ತು ಸ್ಯಾರಿ. ನಾನು ಪ್ರತಿ ಸಲನೂ ಯಾವಾಗಲೂ ಮೂರು ಸ್ಯಾರಿನೇ ತೊಗೊತಾ ಇದ್ದಿದ್ದು. ಈ ಸಲ ಸ್ವಲ್ಪ ಟೈಟ್ ಆಗಿದ್ರಿಂದ ಫೈನಾನ್ಷಿಯಲಿ ಬೇಡ ಅಂದ್ಬಿಟ್ಟು ಎರಡೇ ತೊಗೊಂಡೆ. ಹಾಗೆ ಇಲ್ಲಿ ನಂದು ಸ್ಯಾರಿ ಶಾಪಿಂಗ್ ಎಲ್ಲ ಆದಮೇಲೆ ಆಮೇಲೆ ಅನಿಗೆ ಡ್ರೆಸ್ ಸೆಲೆಕ್ಟ್ ಮಾಡೋಣ ಅಂತ ಬಂದ್ವು ಇಲ್ಲಿ. ಸೊ ಹಾಗೆ ಹೋಗ್ತಾ ಇರ್ಬೇಕಾದ್ರೆ ಇದನ್ನು ಎಫ್ ಎಫ್ ಜೆಡ್ ಕಲೆಕ್ಷನ್ ಗಂಗ್ ಕಲೆ ಟ್ರೆಂಡ್ಸ್ ಗಂಗಾನಗರ್ ಅಂತ. ಸೊ ಇಲ್ಲಿ ಹೊಸದಾಗಿ ನಾವಿದೇ ಫಸ್ಟ್ ಟೈಮ್ ಹೋಗಿದ್ದು. ಸೊ ಅನಿಗೆ ಏನು ನೋಡೋಣ ಅಂತ. ಸೊ ಒಳ್ಳೆ ಕಲೆಕ್ಷನು ತುಂಬ ಚೆನ್ನಾಗಿತ್ತು. ಎಲ್ಲ ಅನಿ ಸೆಲೆಕ್ಟ್ ಮಾಡಿದ್ದು ಎಲ್ಲ ಡ್ರೆಸ್ಸಸ್ಸು ನಂಗೆ ಸಖತ್ ಇಷ್ಟ ಆಯಿತು. ನಾನೇ ಪ್ರತಿಯೊಂದು ಸೆಲೆಕ್ಟ್ ಮಾಡಿದ್ದು. ಮತ್ತು ಇನ್ನೊಂದೇನೆಂದರೆ ನಾನೆಲ್ಲ ಪಿಂಕ್ ಕಲೆಕ್ಷನ್ನ ಮಾಡ್ತಾಯಿದ್ದೀನಿ. ಈ ನಡುವೆ ನಮ್ಮ ಮನೆಗೆಲ್ಲ ವೈಟ್ ಕಲೆಕ್ಷನ್ನು, ಅಂದರೆ ನನಗೆ ಪಿಂಕ್ ಇಷ್ಟ ಆಗ್ತಾಯಿದೆ, ನಮ್ಮ ಮನೆಗೆ ಬರೀ ನಾನು ವೈಟಲ್ಲೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಈ ನಡುವೆ ನಂಗೆ ಅನ್ನಿಸ್ತಾ ಇದೆ ಏನೇ ತೆಕ್ಕೊಟ್ರು ವೈಟ್ ಕಲರಲ್ಲೇ ತೆಕ್ಕೊಡ್ತಾ ಇದ್ದೀನಿ. ಸೊ ಅದೇ ಅವರಿಗೆ ಚೆನ್ನಾಗಿ ಸೂಟ್ ಆಗ್ತಾ ಇದೆ ಅನ್ನೋದು. <laughs> ಸೊ ಆಲ್ಮೋಸ್ಟು ನಾನು ತ್ರೀ ಇಲ್ಲಿ ಶರ್ಟ್ನ ಸೆಲೆಕ್ಟ್ ಮಾಡಿದೆ. ತ್ರೀ ಕಲರ್ ತ್ರೀ ಶರ್ಟು ಕೂಡ ವೈಟಲ್ಲೇ ಸೆಲೆಕ್ಟ್ ಮಾಡಿದೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಸೆಲೆಕ್ಟ್ ಮಾಡಿದೆ. ಮತ್ತು ಫಿಕ್ಸ್ ಇದು
ಕನ್ಫ್ಯೂಷನ್.
ಆಗಲ್ವಾ? ಚೆನ್ನಾಗಿದೆ ಇದು, ಮೂರು ಚೆನ್ನಾಗಿದೆ. ಮತ್ತು ಯಾವ್ದು ಸೆಲೆಕ್ಟ್ ಮಾಡ್ತೀಯಾ? ಹಂಗಲ್ಲ ಹತ್ರ ಆಗುತ್ತಾ ಶಾಪ್?
ಓಕೆ,
ಮಾಮ ಇದರಲ್ಲಿ ಒಂದು ರಾಮಮೂರ್ತಿ ನಗರಲ್ಲಿ ಒಂದು ಹೊಸದಾಗಿ ಓಪನ್ ಆಗಿದೆ ಅಂತ ಒಂದು ಶಾಪ್
ಥರ್ಡ್ ಬ್ರಾಂಚ್. ಇದರಲ್ಲಿ ಯಾವ್ದು ಯಾವ್ದು ಇರಲಿ ಓಕೆ, ಜೀನ್ಸ್ ಅಲ್ಲಿ ತೋರಿಸ್ತೀನಿ, ಫಾರ್ಮಲ್ಸ್ ಅಲ್ಲಿ ತೋರಿಸ್ತೀನಿ, ಜೀನ್ಸ್ ತೋರಿಸ್ತೀನಿ.
ಸರ್. ಅದೆರಡು ಹಾಂ ತೋರಿಸಿ. ಆಪ್ಷನ್ ಇರೋದು.
ಕಲರ್ಸ್ ತುಂಬಾ ಚೆನ್ನಾಗಿದೆ, ಬಟ್ಟೆ ತೋರಿಸಿದ್ದು ಅಷ್ಟೇ.
ಹಾಂ
ಫ್ಯಾಬ್ರಿಕ್ಸ್ ಎಲ್ಲ ಬೇರೆ ಬೇರೆ ಇದೆ.
ಜೀನ್ಸ್ ಎಲ್ಲ ತೊಗೊತೀಯಾ?
ಒಂದು ಹಾಕಿ ನೋಡಿ ಸರ್ ಬೇಕಂದ್ರೆ.
ಒಂದು ಟ್ರೈ ಮಾಡಿ ನೋಡಿ, ಟ್ರಯಲ್ ಮಾಡಿ ಹೇಗೆ ಕಾಣಿಸುತ್ತೆ ಅಂತ. ಇಲ್ಲಾಂದರೆ ಈ ಥರದ್ದು ಐತೆ ಅಲ್ಲಿ ಶರ್ಟ್ಗಳು, ಫುಲ್ ಫುಲ್ ಶರ್ಟ್ಗಳು.
vlog ತೆಗಿತಾ ಇದ್ದೀರಾ?
ಇಲ್ಲ, ಡ್ರೆಸ್ದು ತಗೊತಾ ಇದೆ. ಮಾಡೋದೇ ಸಖತ್ ಕಷ್ಟ. ಆಲ್ಮೋಸ್ಟ್ ಎಲ್ಲ ಕಲರು ಇದೆ same.
ಹೌದು, ಆಲ್ಮೋಸ್ಟ್ same same very similar ಇರುತ್ತೆ.
ಅದು ಸರ್ ಅದ್ರಲ್ಲಿ ಅದರಲ್ಲಿ ಸೆಕೆಂಡ್ ಒನ್ ತೋರ್ಸಿ.
ಇಲ್ಲಿ ಇಲ್ಲಿಂದ ನೋಡ್ಬಲ್ಲ, ಟ್ವೆಂಟಿ ಇದು.
ಟ್ವೆಂಟಿ ಏಯ್ಟಾ?
ಹಾ ಹಾ ಇದು ಅದು ಟ್ವೆಂಟಿ ಏಯ್ಟ್.
ಹಾಂ ಹಾಂ ಸೆಕ್ ಹಾಂ ಅದು ತೋರಿಸಿ.
ಇದು ಬೇಸಿಕ್ ಜೀನ್ಸ್ ಮೇಡಮ್,
ಹೌದಾ?
ನಾರ್ಮಲ್ ಕ್ವಾಲಿಟಿ ಇರುತ್ತೆ.
ಹಾಂ
ಇದರಲ್ಲಿ ನಿಮಗೆ ಪ್ರೀಮಿಯಂ ಬೇಕಂದ್ರೆ ಇದು ಸೂಪರ್ ಇದೆ ನೋಡಿ,
ಹಾಂ ಅವರು ಈ ಡಿಸೈನ್ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಓಕೆ ತೋರಿಸಿ.
ಇದು ಚೆನ್ನಾಗಿದೆ ನೋಡಿ, ಲೈಟ್ ಕಲರ್ ಅಲ್ಲಿ.
ಓಕೆ,
ಅದು ಬಿಟ್ರೆ ಟೋನ್ ಜೀನ್ಸ್ ಸಿಗುತ್ತೆ, ಡಾರ್ಕ್ ಕಲರ್ ಹಾಕಲ್ಲ.
ಟೋನ್ ಎಲ್ಲ ಯೂಸ್ ಮಾಡಲ್ಲ ಸರ್. ಹಾಂ ಹಾಂ
ಇದು ಒಂದು ಚೆನ್ನಾಗಿದೆ ನೋಡಿ, ಕಾರ್ಗೋ ಸ್ಟೈಲಲ್ಲಿ
ತೋರಿಸಿ. ಬೇಡ ಸರ್, ಆ ಥರದ್ದೆಲ್ಲ ಅವ್ರಿಗೆ ಸೂಟ್ ಆಗಲ್ಲ ಈ ಥರದ್ದೆಲ್ಲ.
ಹಾಕಲ್ಲ.
ಯಾವಾಗಲೂ ಯೂಸ್ ಮಾಡಿಲ್ಲ ಈ ಥರದ್ದೆಲ್ಲ, ಸೂಟ್ ಆಗಲ್ಲ.
ಕ್ಯಾಶುವಲ್ ಔಟಿಂಗ್ಸ್ಗೆಲ್ಲ ಚೆನ್ನಾಗಿರುತ್ತೆ.
ಹಾಂ ಇದು ಓಕೆ.
ಅದು ಸೊ ಚೆನ್ನಾಗಿದೆ.
ಬ್ಲ್ಯಾಕ್ ಒನ್, ಅದು ಬ್ಲ್ಯಾಕ್.
ಬ್ಲ್ಯಾಕ್ ಬೇಸಿಕ್ ಬ್ಲ್ಯಾಕ್
ಹಾಂ ನಿಮ್ದು ಇನ್ಸ್ಟಾಗ್ರಾಮ್ I D?
ನಮ್ದು Instagram I D F Z Trends Ganganagar, F Z T R E N D Z Ganganagar.
So ಅವ್ರದ್ದು Follow ಮಾಡ್ಕೊಳ್ಳಿ. ಅವ್ರು ಹೊಸ ಡೇಟ್ ಸ್ಟಾಕ್ಸ್ ಬಂದಾಗೆಲ್ಲ ಡೀಟೇಲ್ಸ್ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ನೀವು ಅಲ್ಲಿಂದಾನೇ ಬೈ ಮಾಡ್ಬೋದು, ಆನ್ಲೈನು ಬೈ ಮಾಡ್ಬೋದಾ?
Online ಬರ್ಬೋದು ಮೇಡಮ್, ಎಲ್ಲ ಇಂಪೋರ್ಟೆಡ್ ಸಿಗುತ್ತೆ, ಇಂಡೋನೇಷ್ಯಾ, ಚೈನಾ ಎಲ್ಲ.
ಹಾಂ ಹಾಂ
ಒನ್ ಟೈಮ್ ವಿಸಿಟ್ ಮಾಡೋಣಾಗ ಕಸ್ಟಮರ್ ನೋಡ್ಬೋದು ಯಾವ ಥರ ಕ್ವಾಲಿಟಿ ಇದೆ, ಯಾವ ಥರ ಬಟ್ಟೆ ಇದೆ ಅಂತ.
ಹಾಂ. ಸೊ ನಾವು ಸೆಲೆಕ್ಟ್ ಮಾಡೋದೆಲ್ಲ ತುಂಬ ಸಖತ್ತಾಗಿದೆ ನೋಡಿ.
ಫ್ಲೋರಲ್ ಪ್ರಿಂಟ್
ಹಾಂ, ನೋಡಿದ ತಕ್ಷಣ ಆ್ಯಕ್ಚುಲಿ ಇಷ್ಟು ದಿನ ಫ್ಲೋರಲ್ ಪ್ರಿಂಟ್ ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಥಾಟಲ್ಲಿತ್ತು.
ಓಕೆ ಮೇಡಮ್, ಇವಾಗ ಟ್ರೆಂಡಲ್ಲಿ ಇದೆ ಮೇಡಮ್.
ಹಾಂ, ಅದೇನೆ ಇವಾಗ ಹಾಕಿದ ತಕ್ಷಣನೇ
ತುಂಬ ಫುಲ್ ಲೌಡ್ ಇದೆ ಆಗ ಚೆನ್ನಾಗಿ ಕಾಣಿಸಲ್ಲ,
ಹೌದು ಹೌದು
ಹಾಂ
ಇದು ತುಂಬ ಸೋಬರ್ ಇದೆ ಸರ್.
ಹೌದು.
ಹಾಕಿದ ತಕ್ಷಣನೇ ಇಷ್ಟ ಆಯಿತು.
ಹಾ, ಗೊತ್ತಾಗುತ್ತೆ, ಚೆನ್ನಾಗಿರುತ್ತೆ.
ಹ್ಯಾಪಿ.
ಆಬ್ವಿಯಸ್ಲಿ
<laughs>
ಈ ತರ ಎಲ್ಲ ಕ್ಲಬ್ ವೇರ್
ಇಷ್ಟ ಆಗಿ ಸಿಕ್ಕಿದ್ರೆ.
ಎಲ್ಲ
ಬರುತ್ತೆ, ಇದು ಡೈರೆಕ್ಟ್ ಚೈನಾ ಇಂದ ಬರುತ್ತೆ ಮೇಡಮ್. ಸ್ವಲ್ಪ ಜನ ಇದೆಲ್ಲ ತುಂಬಾ ಲೈಕ್ ಮಾಡ್ತಾರೆ, ಸ್ವಲ್ಪ ಲೈಕ್ ಮಾಡಲ್ಲ, ಬೇರೆ ಬೇರೆ persons ಅಂಡ್ ಪ್ಲಸ್ ಡಿಫ್ರೆಂಟ್ ಪ್ರಾಸ್ಪೆಕ್ಟಿವ್ಸ್ ಇರುತ್ತೆ ಅಲ್ವಾ ಮೇಡಮ್.
ಹಾಂ ಹಾಂ ಓಕೆ. ಬಟ್ ಎಲ್ಲ ಬಾಡಿ ಇದಕ್ಕೂ ಸೂಟ್ ಆಗಲ್ಲ ಅದು. ಹಾಂ.
ಹೌದು.
ನೀವೇನಾದರೂ ಗಂಗಾನಗರ್ ಕಡೆ ಶಾಪಿಂಗ್ ಮಾಡೋರಾದರೆ ಸೊ ಈ ಶಾಪ್ಗೆ ಹೋಗ್ಬೋದು.
ಅದಕ್ಕೆ ಬೈ ಬರೀ
ಹಾಗೆಯೇ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಟ್ಟರು ನಮಗೆ. ಸೊ ಖುಷಿ ಆಯಿತು, ಹಾಗೆ ಒಳ್ಳೆ ಕಲೆಕ್ಷನ್ ಕೂಡ ಸಿಕ್ತು. ಸೊ ಅಲ್ಲಿಂದ ನಾವು ಶಾಪಿಂಗ್ ಮುಗಿಸ್ಕೊಂಡು ಸೊ ಗಂಗೆ ಅಂಗಡಿಗೆ ಬಂದ್ವು. ನಾಳೆ ಎಡೆಗಿಡಕ್ಕೆ ಎಲ್ಲ ತೊಗೊಬೇಕಾಗಿತ್ತು. ಸೊ ಆ ಸಾಮಾನುಗಳೆಲ್ಲನೂ ಗಂಗೆ ಅಂಗಡಿಲಿ ತೊಗೊಳ್ಳೋಣ ಅಂತ. ಸೊ ನಾನು ಲೀಸ್ಟ್ ಫಸ್ಟೇ ಬರ್ಕೊಂಡು ಹೋಗ್ಬಿಟ್ಟಿದ್ದೆ, ಏಕೆಂದರೆ ಒಂದೊಂದ್ಸಲ ಮರ್ತೋಗ್ಬಿಡ್ತೀನಿ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಸ್ ಆಗಿಬಿಟ್ಟು ಕೆಲವೊಂದೊಂದು ಬಿಟ್ಟೆ ಹೋಗಿರ್ತೀನಿ. ಅದಕ್ಕೆ ಈ ಸಲ ಹಂಗೆ ಆಗೋದು ಬೇಡ, ಕಂಪ್ಲೀಟಾಗಿ ಒಂದು ಕಡೆಯಿಂದ ಶಾಪಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಬಟ್ಟೆ ಎಲ್ಲ ಆದ ತಕ್ಷಣವೇ ನೆಕ್ಸ್ಟು ನಾವು ಗಂಗೆ ಅಂಗಡಿಗೆ ಹೋದ್ವು. ಗಂಗೆ ಅಂಗಡೀಲಿ ಏನೇನು ಬೇಕಾಗಿತ್ತು, ಎಡೆಗಿಡ ಸಾಮಾನು ಮತ್ತು ಊಟದ ಎಲೆ ಆಗಿರ್ಬೋದು, ಲೋಟ ಆಗಿರ್ಬೋದು, ಎಲ್ಲ ನಮ್ಗೆ ಅಲ್ಲೇ ಸಿಗುತ್ತೆ. ಹಾಗಾಗಿ ಅಲ್ಲಿಂದ ಎಲ್ಲ ತೊಗೊಂಡು ಸೊ ಹಾಗೆ ಗಂಗಾನಗರಲ್ಲೇ ಫ್ರೂಟ್ಸ್ ಎಲ್ಲ ಕೂಡ ತೊಗೊಂಡು ಬಂದೆ. ಸೊ ಸ್ವಲ್ಪ ಕಮ್ಮಿಗೂ ಕೂಡ ಸಿಕ್ತು ಫ್ರೂಟ್ಸ್ ಎಲ್ಲ ಅಲ್ಲೇ ತೊಗೊಂಡು. ನೆಕ್ಸ್ಟ್ ಬಂದ್ಬಿಟ್ಟು ಗ್ರಾಸರಿ ಅಂದರೆ ಬೇಳೆ ಇವನ್ನೆಲ್ಲ ತೊಗೋಬೇಕಾಗಿತ್ತು. ನಾವು ರೆಗ್ಯುಲರಾಗಿ ಇದಕ್ಕೆಲ್ಲ ತುಂಬ ವರ್ಷಗಳಿಂದ ಇವ್ರ ಶಾಪಿಗೆ ಹೋಗ್ತಾ ಇರೋದು. ಸೊ ಅಲ್ಲೇ ಹೋಗಿ ಸೊ ನಮ್ಮ ನಮ್ಮನೆಗೂ ಈ ಶಾಪ್ಗೂ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರು, ಬಟ್ ಆದರೂ ನಾವು ಅಲ್ಲೇ ಹೋಗ್ತೀವಿ, ಯಾಕೆಂದರೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಬ್ಬ ಸಾಮಾನೆಲ್ಲ ತೊಗೊಂಡು ಇವಾಗ ಮನೆಗೆ ಬಂದ್ವು. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಇವಾಗ ಏಯ್ಟ್ ಫಾರ್ಟಿ ಫೈವ್ ಆಗ್ತಾ ಇದೆ. ಸೊ ಇಲ್ಲಿ ನೋಡಿ ಏನೇನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಸ್ಯಾರೀಸ್ ಯಾವ್ದು ತೊಗೊಂಡಿದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ ಇವಾಗ. ಇದೆಲ್ಲ ಮನೆಗೆ ಬೇಕಾಗಿರೋ ಸಾಮಾನುಗಳು, ಬೇಳೆ ಆಗಿರ್ಬೋದು, ಬೆಲ್ಲ ಈ ಥರದ್ದೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ಗದ್ಗೆ ಅಂಗಡಿ ಸಾಮಾನು ತೊಗೊಂಡಿದ್ದೀನಿ, ಎಲೆಗಳು, ಹಾಗೆಯೇ ಇದು ಉಡ್ದಾರ ಇವೆಲ್ಲ ಬೇಕಾಗುತ್ತಲ್ಲ ಈ ಥರದ್ದೆಲ್ಲ ಪೂಜೆ ಗಿಡ ಐಟಮ್ಸ್ ಎಲ್ಲ ಇಲ್ಲಿ ತೊಗೊಂಡಿದ್ದೀನಿ. ಇದು ಅದೇ ಬಟ್ಟೆ, ಹಾಗೆಯೇ ನನ್ನ ಸೀರೆ ಇದೆಲ್ಲ ತೋರಿಸ್ತೀನಿ ನಾನು ಯಾವ ಥರ ಸೀರೆ ತೊಗೊಂಡಿದ್ದೀನಿ ಈ ಸಲ ಅಂತ.
ನನಗೆ ಬಟ್ಟೆ
ದೀಪಾವಳಿ ಹಬ್ಬಕ್ಕೆ ಬಟ್ಟೆ ತಗೊಳ್ಳೋದಿಕ್ಕೆ
ಇಲ್ಲ, ದೀಪಾವಳಿ ಬಟ್ಟೆ
ಇವಾಗ ಯಾವಾಗಲೂ ಈ ಹಬ್ಬಕ್ಕೆ ಕೊಡ್ಸಲ್ಲ ನಿಮಗೆ ಬಟ್ಟೆನ.
ನೋಡು, ಅವಳಿಗೆ ಮಾತ್ರ ಕೊಡ್ಸಿದ್ಯಾ?
ಯಾರಿಗೆ?
ಕೂಟಿಕ.
ಕೂಟಿಗ?
ಹಾಂ.
ಕ್ಯೂಟಿಗೆ ಅದು ಯಾವಾಗಲೂ ಬುಕ್ ಮಾಡಿದ್ದು ಇವಾಗ ಬಂದಿದೆ. ಅಂಥದ್ದು ನಿನಗೆ ಎಷ್ಟು ಕೊಡ್ಸಲ್ಲ? ಹಾಂ, ದೀಪಾವಳಿ ಹಬ್ಬಕ್ಕೆ ನಿಮಗೆಲ್ಲ ಬಟ್ಟೆ.
ನನ್ ನನ್
ಇವಾಗ ಜಸ್ಟ್ ಅಜ್ಜಿಗೆ ಮತ್ತು ತಾತಾಗ ಅಷ್ಟೇ ನಾವು ಬಟ್ಟೆ ತಗೊಳ್ಳೋದು.
ಮತ್ ನೀನು ತಗೊಂಡಿದ್ಯಾ?
ಅದು ಅಜ್ಜಿಗೆ ತಗೊಳ್ಳೋದು, ಅಜ್ಜಿಗೆ ಇಟ್ಬಿಟ್ಟು ನಾನು ಉಟ್ಕೊಳ್ಳೋದು, ಪ ತಾತಾಗೆ ಇಟ್ಬಿಟ್ಟು ಪಪ್ಪ ಹಾಕೊಳ್ಳುತ್ತೆ ಅಷ್ಟೆ.
ಮತ್ ಆ ಕೂಟಿ
ಕ್ಯೂಟಿಗಿಲ್ಲ.
ಕೂಟಿಗೆ ಮತ್ತೆ ತಗೊಟ್ಟಿದ್ಯಾ?
ಅದು ಯಾವುದೋ ಬೇ ಅವಾಗಲೇ ಯಾವಾಗಲೂ ಬುಕ್ ಮಾಡಿದ್ದು, ಅದು ಇವಾಗ ಬಂದಿದೆ. ಯಾಕೆ ಹಾಗೆ ಮಾಡ್ತಾ ಇದೀಯಾ? ಯಾಕೆ ಹಾಗೆ ಮಾಡ್ತಾ ಇದೀಯಾ?
ಶಿವನೇ.
ನಾನು ಯಾವ ಥರ ಸೀರೆ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸೋಣ ಅಂದ್ಬಿಟ್ಟು ಕ್ಯೂಟಿಗೆ ವಿಡಿಯೋ ಆನ್ ಮಾಡಿಬಿಟ್ಟು ಕೊಟ್ಟಿದ್ದೆ. ಕ್ಯೂಟಿ ಕರೆಕ್ಟಾಗಿ ನನ್ನ ಸ್ಯಾರಿ ಓಪನ್ ಮಾಡೋ ಟೈಮ್ಗೆ ವೀಡಿಯೋನ ಏನು ಮಾಡಿಬಿಟ್ಟಿದ್ದಾರೆ, ಪಾಸ್ ಮಾಡಿಬಿಟ್ಟಿದ್ದಾರೆ. ಅವರು ವೀಡಿಯೋ ಆಗ್ತಾ ಇದೆ ಅಂದ್ಕೊಂಡು ಸುಮ್ಮನೆ ಇದ್ದಾರೆ. ಸೊ ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ಸೀರೆ ತೊಗೊಂಡೆ ಅಂತ.
ಕಾಳುಗಳೆಲ್ಲ ಫುಲ್ಲು ಒಂದು ನೈಟ್ ನೆನಿಬೇಕು. ಅವರೆಕಾಳು ಹಾಗೆಯೇ ಕಡಲೆಕಾಳು ಇದೆಲ್ಲ ಏನಿದೆ ಇದನ್ನು ನೆನೆಸ್ಬಿಟ್ಟು ಇಡಬೇಕು. ಅವಾಗಲೇ ನೆನೆಸ್ಬಿಟ್ಟು ಮಾಡೋಕ್ಕಾಗಲ್ಲ, ಹಾಗಾಗಿ ಕಾಳುಗಳನ್ನ ಇವಾಗಲೇ ನೆನೆಸಿಡ್ತೀನಿ. ಕಡಲೆಕಾಳು ಕಾಳುಗಳನ್ನ ಅರ್ಧ ಅರ್ಧ ಕೆ ಜಿ ತೊಗೊಬಂದಿದ್ದೀನಿ. ಸೊ ಅವರೆಕಾಳು ಅರ್ಧ ಕೆ ಜಿ. ಅವರೆಕಾಳು ನಮ್ಮ ಏರಿಯಾದಲ್ಲಿ ಸಿಗೋದಿಲ್ಲ, ಎಲ್ಲ ಅಂಗಡಿಗಳಲ್ಲೂ ಅವರೆಕಾಳು ಸಿಗೋದೇ ಇಲ್ಲ. ಮೊದಲು ಎಲ್ಲ ಅವರೆಕಾಳು ಹಾಕಿ ಸಾರು ಮಾಡಿದ್ರು, ಅವರೆಕಾಳು ಯೂಸ್ ಮಾಡೋರು ಕಮ್ಮಿ ಆಗಿದ್ದಾರೇನೋ, ಅವರೆಕಾಳುಗಳೇ ಸಿಗ್ತಾ ಇರಲಿಲ್ಲ. ಲಾಸ್ಟ್ ಸಲ ನಾನು ಈ ಅಂಗಡಿಗೆ ಹೋಗ್ತಾ ಇರ್ತಾರೆ, ಇಲ್ಲೇ ಮನೆ ಹತ್ರನೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಷ್ಟು ಅಂಗಡಿಗಳನ್ನ ಹುಡುಕಿದೀವೋ ಅವರೆಕಾಳನ್ನ ತಗೊಳೋದಕ್ಕೆ. ಸೊ ನಮ್ಮ ಅಕ್ಕ ಬಟಾಣಿನ ಹಾಕ್ಬೇಡ ಅಂತ ಹೇಳಿದ್ರು, ಸ್ವಲ್ಪ ಇರ್ಲಿ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ ನಾನು. ಬಟಾಣಿ ಎಲ್ಲ ಅಂದ್ರೆ ಕಡಲೆಕಾಳು ಸ್ವಲ್ಪ ಸ್ವೀಟ್ ಬರುತ್ತೆ, ಹಾಗೇನೆ ಅಲಸಂದೆ ಕಾಳು ಸ್ವಲ್ಪ ಸ್ವೀಟ್ ಬರುತ್ತೆ, ಮತ್ತೆ ಬಟಾಣಿನೂ ಸ್ವೀಟ್ ಬರುತ್ತೆ. ಬೇಡ ಸಾಂಬಾರ್ ಸ್ವೀಟ್ ಸ್ವೀಟ್ ಆಗುತ್ತೆ ಅಂತ ಹೇಳಿದ್ರು.
ಮಾ ಏ
ಹಾಗಾಗಿ ಒಂದೇ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು.
ಏನಿದು?
ಯಾವುದು
ಇದು
ನೂಡಲ್ಸ್
ನನಕ ನನ್ಕ
ಹ್ಮ್ ಎಲ್ಲರಿಗೂ
ನಾಳೆನ ಬರೋದು?
ಹ್ಮ್
ನಾಳೆನಾ?
ಕಡಲೆಕಾಳು ಅಲ್ಲೇ ಇದೆ.
ಸೊ ಇವನ್ನ ನೆನ್ಸೋದಕ್ಕೆ ಇವಾಗ ಇಡ್ತೀನಿ. ಇಲ್ಲಿ ಬಟಾ ಸ್ವಲ್ಪ ಬಟಾಣಿ ಹಾಕಿದ್ದೀನಿ, ಮತ್ತೆ ಅರ್ಧ ಕೆ ಜಿ ಅಷ್ಟು ಅವರೆಕಾಳು, ಒಂದು ಅರ್ಧ ಕೆ ಜಿ ಅಷ್ಟು ಕಡಲೆಕಾಳನ್ನ ಹಾಕಿದ್ದೀನಿ. ಅಲಸಂದೆ ಕಾಳನ್ನ ನೆನ್ಸಕ್ಕೆ ಹೋಗಲ್ಲ, ಅದೆಲ್ಲ ಏನು ಓವರ್ ನೈಟ್ ಎಲ್ಲ ನೆನೆಯೋದು ಬೇಡ. ಸೊ ಅದೇನು ಬೇಗ ಬೆಂದ್ಬಿಡುತ್ತೆ. ಸಾಂಬಾರು ಮಾಡೋದು ಒಂದು ಹತ್ತು ನಿಮಿಷಕ್ಕೆ ಮುಂಚೆ ನೆನೆಸಿದ್ರೆ ಸಾಕು. ಹಾಗಾಗಿ ಇದನ್ನ ಮಾತ್ರ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ ಇವಾಗ. ಸೊ ಇವಾಗ ಇದು ಓವರ್ ನೈಟ್ ನೆನೆಲಿ, ನಾಳೆ ಸಾಂಬಾರು ಮಾಡೋವರೆಗೂ ಆಲ್ಮೋಸ್ಟ್ ನಾವು ಮಧ್ಯಾಹ್ನ ಆಗ ಸಾಂಬಾರು ಮಾಡೋದು, ಅಲ್ಲಿವರೆಗೂ ಚೆನ್ನಾಗಿ ನೆನ್ಕೊಂಡ್ರೆ ನೀಟಾಗಿ ಬೇಯುತ್ತೆ. ಇಲ್ಲ ಅಂದರೆ ಅವರೆಕಾಳೆಲ್ಲ ಬೇಯಿಲ್ಲ, ಚೆನ್ನಾಗಿ ನೆಂದಿಲ್ಲ ಅಂದರೆ. ಫೋನ್ ಮಾಡ್ತಾ ಇದ್ದೆ.
ಹಾ, ಅವ್ನು ಇರಿಲ್ಲವ, ಅಕ್ಕಿ ಈಗ ಬಂದ.
ಹಾ ಸರಿ ಅಮ್ಮ, ಮಿಸ್ ಮಾಡಬೇಡಿ, ಬೇಗ ಬನ್ನಿ.
ಹಾ. ಹಾಮ್ಮ, ಸರಿ.
ಹ್ಞೂ ಸರಿ, ಇಡ್ಲಾ?
ಹಾ, ಆಯ್ತು.
ಹಾ ಸರಿ. ಎಲ್ಲರಿಗೂ ಹಬ್ಬಕ್ಕೆ ಕರ್ದಾಯ್ತು ಫೋನ್ ಮಾಡಿಬಿಟ್ಟು. ರಿಲೇಟಿವ್ಸ್ಗೆ ಅಂದರೆ ಇಲ್ಲಿ ಸರೌಂಡಿಂಗಲ್ಲಿರೋ ರಿಲೇಟಿವ್ಸ್ಗೆ ಎಲ್ಲರಿಗೂ ಹೇಳ್ತೀವಿ. ಸೊ ಎಲ್ಲರಿಗೂ ಫೋನ್ ಮಾಡಿ ಇವತ್ತೇ ಅಂದರೆ ಹಬ್ಬ ನಾಳೆ ಅನ್ನೋಂಗೆ ನಾವು ಇವತ್ತೇ ಹೇಳ್ತೀವಿ, ಯಾಕೆಂದರೆ ಇಲ್ಲೆಲ್ಲ ಹತ್ತತ್ರದಲ್ಲೇ ಇರೋರಲ್ವಾ.
ಮಾ, ಪಪ್ಪ ಮೊಬೈಲ್.
ಸೊ ಹಾಗಾಗಿ ಇವತ್ತೇ ಎಲ್ರಿಗೂ ಹೇಳಿದ್ವು. ಸೊ ಎಲ್ರಿಗೂ ಫೋನಲ್ಲೇ ಹೇಳೆ ಹೇಳಿದೆ ಅವಾಗಿಂದ ಅಲ್ಲಿಂದ ಬಂದಾಗಿದ್ದಾನು. ಸೊ ಕುತ್ಕೊಂಡು ಎಲ್ರಿಗೂ ಫೋನ್ ಮಾಡಿ ಮಾತಾಡಿದೆ. ಆಲ್ಮೋಸ್ಟ್ ಎಲ್ರಿಗೂ ಫೋನ್ ಮಾಡಿ ಮಾತಾಡೋ ಅಷ್ಟೊತ್ತಿಗೆ ಒನ್ ಅವರ್ ಆಯಿತು. ಸೊ ಅಪರೂಪಕ್ಕೆ ಮಾಡೋದಲ್ವ ನಾನು. ಸೊ ಅವ್ರ ಹತ್ರನೂ ಸ್ವಲ್ಪ ಮಾತಾಡಿಕೊಂಡು ಎಲ್ಲರಿಗೂ ಹೇಳಿದ್ವು ನಾಳೆ ಬರೋದಕ್ಕೆ. ಹತ್ರದಲ್ಲಿದ್ದಾರಲ್ಲ, ಹಾಗಾಗಿ ಮುಂಚೆನೇ ಏನು ಹೇಳಕ್ಕೆ ಹೋಗಲ್ಲ. ಯಾವಾಗಲೂ ಅಷ್ಟೇ, ನಾಳೆ ಹಬ್ಬ ಅನ್ನಂಗೆ ಇವತ್ತು ಹೇಳ್ತೀನಿ. ಸೊ ಇವಾಗ ಸಾಂಬಾರಿದೆ ಆಲ್ರೆಡಿ, ಮಜ್ಜಿಗೆ ಮದ ಮಧ್ಯಾಹ್ನನೇ ಮಜ್ಜಿಗೆ ಸಾಂಬಾರು ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೆ ಇವಾಗ ರೈಸು ಕೂಡ ಇದೆ, ಅದನ್ನೇ ಇವಾಗ ಏನೋ ಅಡ್ಜಸ್ಟ್ ಮಾಡ್ಕೊತೀವಿ. ಇವಾಗ ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಆಲ್ರೆಡಿ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಇವಾಗ ಮುಗಿಸ್ಕೋಬೇಕು. ಒಂದು ಹೂವು ಇದೆ, ಹೂವು ಎಲ್ಲ ತೊಗೊಬಂದಿದ್ದೀನಿ, ಬಿಡಿ ಹೂವು, ಅದನ್ನೆಲ್ಲ ಕಟ್ಟಬೇಕು. ಸೊ ಹಾಗಾಗಿ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ಊಟ ಮಾಡ್ತೀನಿ. ಊಟ ಮಾಡಿ ಮತ್ತೆ ಸಿಗ್ತೀನಿ.
ಮಧ್ಯಾಹ್ನ ಮಾಡಿದ್ದೆ ಸಾಂಬಾರು ರೈಸ್ ಎಲ್ಲ ಇತ್ತು, ಅದನ್ನೇ ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ. ಆಮೇಲೆ ಅನಿ ಸೊ ಊಟಕ್ಕೆ ಬಂದಿದ್ದಕ್ಕೆ ಇಲ್ಲ ಬಿಸಿ ಬಿಸಿ ಮಾಡಿಬಿಡು ಅಂತ ಹೇಳಿದ್ರು. ಮಜ್ಜಿಗೆ ಸಾಂಬಾರು ಮಾಡಿದ್ದಲ್ವ, ಮಜ್ಜಿಗೆ ಸಾಂಬಾರಿಗೆ ಬಿಸಿ ರೈಸ್ ಚೆನ್ನಾಗಿರುತ್ತೆ, ಅದ್ರ ಜೊತೆ ತುಪ್ಪ ಹಾಗೆ ನಂಚ್ಕೊಳ್ಳೋಕ್ಕೂ ಕೂಡ ಏನಾದರೂ ಮಾಡು ಅಂದರು. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂದ್ಬಿಟ್ಟು ರೈಸ್ ಆ ಕಡೆ ಒಂದು ಕುಕ್ಕರಿಗೆ ರೈಸಿಗಿಟ್ಟೆ. ಸೊ ಈ ಕಡೆ ಆಮ್ಲೆಟ್ ಮೊಟ್ಟೆ ಇತ್ತು, ಸರಿ ಆಮ್ಲೆಟ್ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಸೊ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ.
ಇದು ಮಾಡಿದ್ರು.
ಮತ್ತೆ ಬರ್ತಾನೆ.
Very well made dish. Quail eggs perfect ಆಗಿ ಕುಕ್ ಆಗಿದೆ. The coffee it's ಸ್ವಲ್ಪ ನೀರು. Um, the sauce that you've used inside the nest done well. The gochujang has come very well. Only one ಚಿಕ್ಕ ಪ್ರಾಬ್ಲಮ್ ಅಂದ್ರೆ noodles are too crisp, so slightly difficult to consume. Okay, but otherwise uh, combination is nice.
Thank you. And ಈ ತರದ ಟ್ಯಾಲೆಂಟ್ಗೆ ಕೊನೆನೇ ಇಲ್ಲ ಅಂತ ಹೇಳ್ತಾ ಬಂದಾಗ ಇಡೀ ಕಿಚನ್ ತುಂಬಿತ್ತು. ಈಗ ಇದನ್ನ ಸೇಮ್ ಕುಡಿತೇ ಇದ್ದಾರೆ, ಮೂರ್ ಜನ ಕುಕ್ಕಿದ್ದಾರೆ. ಅಂಡ್ ಈ ಮೂರರಲ್ಲಿ ಯಾರು ಟೈಟಲ್ ವಿನ್ನರ್ ಆಗ್ತಾರೆ ಅಂತ ತಿಳ್ಕೊಳ್ಳುವಂತ ಟೈಮ್ ಬಂದೇ ಬಿಟ್ಟು. ಯಾರು ಅಂತ ನೀವು ತಿಳಿಸ್ಕೊಡಿ.
ಮುದ್ದೆ ಹಾಗೇನೆ ಟೊಮೊಟೊ ಚಟ್ನಿ, ಇದು ಒಗ್ಗರಣೆ tomato ಕಾಯಿನ ಬೇಯಿಸಿ ಮಾಡಿರೋವಂಥದ್ದು, ಮಜ್ಜಿಗೆ ಸಾಂಬಾರು, ಹಾಗೇನೆ ಇದು ಅಕ್ಕಿ ಹಪ್ಪಳ, ಸೊ ಆಮ್ಲೆಟ್.
ಮೂರನೇ ಸ್ಥಾನವನ್ನ ಪಡ್ಕೊಳ್ತಾ ಇರುವಂತಹ is
ಇಷ್ಟು ಇವತ್ತಿನ ನೈಟ್ ಊಟ. ಹಾಗೆ ಮನೆಯವ್ರಿಗೆಲ್ಲ ರೈಸ್ ಮಾಡಿದ್ದೀನಿ ಇವರಿಗೆ, ಮಕ್ಕಳಿಗೆ. ಇದು ನಮಗೆ ಮುದ್ದೆ, ಮುದ್ದೆ ನಾನು ಮಾಡಿರಲಿಲ್ಲ, ನಮ್ಮ ಅತ್ತಿಗೆ ಮನೆಯಿಂದ ಕೊಟ್ಟು ಕಳಿಸಿದ್ರು ಮುದ್ದೆ. ಹಾಗೆಯೇ ಚಟ್ನಿ ಅವ್ರು ಕೊಟ್ಟು ಕಳಿಸಿದ್ರು, ಟೊಮೊಟೊ ಕಾಯಿ ಚಟ್ನಿ. ಇದು ಖಾರ ಖಾರವಾಗಿ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗೆಲ್ಲ ಸಖತ್ತಾಗಿರುತ್ತೆ. ಸೊ ನನ್ನ ಫೇವ್ರೆಟ್ ಚಟ್ನಿ ಇದು. ಸೊ ಹಾಗಾಗಿ ಮುದ್ದೆ ಕೊಟ್ಟು ಕಳಿಸಿದ್ದಾರೆ ಅವ್ರು ಮಾಡಿರೋದಕ್ಕೆ. ಸೊ ಬನ್ನಿ ಇವತ್ತಿನ ಊಟ ಮಾಡೋಣ.
Colors ಜೊತೆ ನನ್ನ ಜರ್ನಿ ಆಕ್ಚುಲಿ ಸ್ಟಾರ್ಟ್ ಆಗಿದ್ದು with Serial Colors.
ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಸಾಂಬಾರ್ ಜೊತೆ ಮುದ್ದೆ combination. First prize.
Raghu, ನೀವ್ ಅನ್ಕೊಂಡ್ ಹಾಗೇನೆ ಗೆದ್ದಿದ್ದೀರಿ. ಎಷ್ಟು ಖುಷಿ ಆಗ್ತಿದೆ ರಘು?
ನಂಬಕ್ಕೆ ಆಗ್ತಾ ಇಲ್ಲ.
ಹೌದಾ?
ನಂಬಕ್ಕಾಗ್ತಿಲ್ವಾ?
ಅಂದ್ರೆ
ವಾಪಸ್ ಕೊಡಿ.
ಹಂಗಾದ್ರೆ ಕೊಟ್ಬಿಡಿ ಟ್ರೋಫಿ ವಾಪಸ್ಸು.
ನಂಬಕ್ಕಾಗ್ತಿಲ್ಲ ಅಂದ್ರು.
ಕಲರ್ಸ್ ಅವರು ನಂಗೆ ಫೋನ್ ಮಾಡಿದಾಗ ಈ ಶೋ ಮಾಡೋದೇ ಇಲ್ಲ.
ಊಟ ಎಲ್ಲ ಮುಗಿಸಿ ಹೂವು ಇತ್ತು. ಸೊ ನಾಳೆ ಪೂಜೆಗೆ ಹೂವು ಬೇಕಲ್ಲ, ಹಾಗಾಗಿ ಹೂವು ಕಟ್ಕೊಳ್ಳೋಣ ಅಂದ್ಬಿಟ್ಟು ಸೊ ಬಿಡಿ ಹೂವು ತೊಗೊಬಂದಿದ್ದೆ. ರೇಟು ಸ್ವಲ್ಪ ಕಮ್ಮಿ ಇದ್ದಾಗಲೇ ನಾನು ತಂದು ಇಟ್ಕೊಂಡಿದ್ದೆ. ಸೊ ಇವಾಗೆಲ್ಲ ಏನಾಗುತ್ತೆ ಅಂದರೆ, ಇವಾಗ ದಸರಾ ಎಲ್ಲ ಬರುತ್ತಲ್ಲ, ರೇಟು ಫುಲ್ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಒಂದು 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 ನಾಲ್ಕು ಮೂರು ನಾಲ್ಕು ದಿನದ ಹಿಂದೆನೇ ತೊಗೊಬಿಡ್ತೀನಿ. ಸೊ ಒಂದು ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ಹಾಗಾಗಿ ನಾನು ಆವಾಗಲೇ ಎಲ್ಲ ಹೂವುಗಳನ್ನು ತಂದು ಸ್ಟಾಕ್ ಇಟ್ಕೊಂಡಿದ್ದೆ. ಮಲ್ಲಿಗೆ ಹೂವು ಆಗಿರ್ಬೋದು, ಮಳ್ಳೆ ಹೂವು, ಕನಕಾಂಬ್ರ ಹೂವು, ಹಾಗೆಯೇ ಇದು ಸೇವಂತಿಗೆ ಹೂವು ಮಿಕ್ಸ್ಡ್, ಇದನ್ನು ತಂದು ಇಟ್ಕೊಂಡಿದ್ದೆ ಕಟ್ಕೊಬಿಡೋಣ ಅಂತ. ನನಗೆ ಹೂವು ಕಟ್ಟೋಕ್ಕೆ ಇಷ್ಟ. ಸೊ ಹಾಗಾಗಿ ಎಷ್ಟು ಹೂವು ಇದ್ರೂ ಕಟ್ಕೊತೀನಿ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾನು ಪ್ರತಿ ಪೂಜೆ ಮಾಡ್ಬೇಕಾರೆಲ್ಲಾನು ಹೂವು ಬಿಡಿ ಹೂವು ತಂದ್ಬಿಟ್ಟೆ ಕಟ್ಕೊತೀನಿ.
ಇದು ಸಾರು.
ಸೊ ಈ ಹೂವನ ಸೇವಂತಿಗೆ ಹೂವು ಇಷ್ಟು ಕಟ್ಟಿದ್ದೀನಿ, ಮಲ್ಲಿಗೆ ಹೂವನ ಇಷ್ಟು ಕಟ್ಟಿದೆ, ಇದನ್ನು ಮಲ್ಲೆ ಹೂವು ಇದೆ.
ಈ ಈ ಥರ.
ಸೊ ಇದು ಕಟ್ಟೋಕ್ಕಾಗಲಿಲ್ಲ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಲೆವೆನ್ ತರ್ಟಿ ಆಗ್ತಾಯಿದೆ. ಸೊ ಅದಕ್ಕೇ ಇಷ್ಟು ಮಾತ್ರ ಕಟ್ಟಿದೆ. ಒಂದು ಮೂರು ಮೊಳ ಮಲ್ಲಿಗೆ ಹೂವು ಕಟ್ಟಿದ್ದೀನಿ. ಹಾಗೆಯೇ ಇದು ಎಲ್ಲೋ ಬಂದ್ಬಿಟ್ಟು ಸೆವೆನ್ ಏಳು ಮೊಳ ಇದೆ. ಆಮೇಲೆ ನಿನ್ನೆ ಒಂದು ಆರು ಮೊಳ ಕಟ್ಟಿಟ್ಟಿದ್ದೆ, ಪೂಜೆಗೆ ಸಾಕಾಗುತ್ತೆ. ಇದು ಕುಂಕುಮ ಕೊಡೋರ್ಗಾಗುತ್ತೆ. ಸೊ ಇನ್ನೂ ಇದು ಕಟ್ಟಬೇಕಾಗಿತ್ತು, ಟಯರ್ಡ್ ಆಗ್ತಾಯಿದೆ, ನಿದ್ದೆ ಬೇರೆ ಬರ್ತಾ ಇದೆ. ಸೊ ಹಾಗಾಗಿ ಇಷ್ಟಕ್ಕೆ
ಅಮ್ಮ, ನಾನು ಏನು ಮಾಡಿದ್ದೀನಿ?
ಸುಮ್ಮನೆ ಹೂವು ಎಲ್ಲ ವೇಸ್ಟ್ ಮಾಡಿಕೊಂಡು
ಇದನ್ನ ನಾನು ಪೂಜೆ ಮಾಡಬೇಕು.
ಪೂಜೆ ಮಾಡೋದಕ್ಕೆ. ಏನು ಇವಾಗ ಪೂಜೆ ಮಾಡ್ತೀಯಾ?
ಇವಾಗೆಲ್ಲ ನಾಳೆ.
ಹ್ಮ್, ಮತ್ತೆ?
ಶಿವ ಮಾಡ್ಬಿಟ್ಟು.
ಹಾಂ.
ಶಿವ ಮಾಡ್ಬಿಟ್ಟು.
ಶಿವ ಮಾಡೋದು.
ಹ್ಮ್, ಮಣ್ಣು ಶಿವ.
ಸೂರ್ಯನ ಸೂರ್ಯನ ಸೂರ್ಯನ.
ಹಾಂ. ಅದರಲ್ಲಿ ಯಾವುದು ಬೇಡ ಎಲ್ಲ.
ನಾನು ಗಲೀಜು ಮಾಡಿದ್ದೀನಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ನಾಳೆ ಪಕ್ಷ ಹಬ್ಬದ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.